ಎಲ್ಲ ಗಣ್ಯರನ್ನ ಪಕ್ಷ ನಿರಂತರವಾಗಿ ಮುನ್ನಡೆಸ್ತಾ ಇರುವಂತ ಎಲ್ಲ ಅಧ್ಯಕ್ಷರಾಗಿರುವಂತ ಮೂಲ್ಕಿ ಮೂಡುಬಿದಿರೆ ಶಾಸಕ, ಅದೇ ರೀತಿ
ಒಂದೇ ಭಾರತೀಯ ವೇದಿಕೆಯಲ್ಲಿ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮ ಚುನಾವಣೆಯಲ್ಲಿ ಪೇಜ್ ಪ್ರಮುಖರ
ಇದು ದೇಶಕ್ಕಾಗಿ ನಡೆಯುವಂಥ ಚುನಾವಣೆ, ಇದು ಭಾರತ್ ಮಾತೆಗೋಸ್ಕರ ನಡೆಯುವಂಥ ಚುನಾವಣೆ. ಭಾರತ್ ಮಾತೆಯನ್ನ ಸಂರಕ್ಷಿಸಲು ಬಂದಂಥ ನಾಯಕರ ರಕ್ಷಣೆಗಾಗಿ ನಡೆಯುವಂಥ ಚುನಾವಣೆ. ಇವತ್ತು ಇಡೀ ಪ್ರಪಂಚ ನರೇಂದ್ರ ಮೋದಿಯ ಕಡೆಗೆ ನೋಡುತ್ತೆ, ನಮ್ಮ ನಾಯಕನ ಕಡೆಗೆ. ಅಮೆರಿಕದಂಥ ದೇಶ ಪಾಸ್ಪೋರ್ಟೇ ಕೊಟ್ಟಿರಲಿಲ್ಲ. ಈಗ ಪಾಸ್ಪೋರ್ಟು ಬೇಡ, ವೀಸಾನು ಬೇಡ, ಏನು ಬೇಡ, ಹಂಗೆ ಬಂದು ಹೋಗು ಮಾರಾಯ, ಅಳಿಯ ಬಂದಂಗೆ ಅನ್ನೋ ಸ್ಥಿತಿ. ಎಲ್ಲ ದೇಶಗಳು, ಅಮೆರಿಕ ಇರಲಿ, England, Russia, China, France, Japan, Germany, ಯಾವ ದೇಶ ಹೆಸರು ಹೇಳೋಣ, ಪ್ರಪಂಚದ ಸರ್ವ ರಾಷ್ಟ್ರಗಳು ಕೂಡ ಇವತ್ತು ನಮ್ಮ ಮೋದಿಯನ್ನು ಸ್ವಾಗತ ಮಾಡ್ತಾ ಇದ್ದಾವೆ ರೆಡ್ ಕಾರ್ಪೆಟ್ ಹಾಕಿ. ಸಮರ್ಥವಾದಂಥ ಆಡಳಿತವನ್ನು 130 ಕೋಟಿ ಜನವಾಗಿ ಸಲುವಾಗಿ ಕೊಟ್ಟಂತ ಒಬ್ಬ ಮಹಾನ್ ನಾಯಕ, 18ರಿಂದ 20 ಗಂಟೆಗಳ ಕಾಲ ಸತತವಾಗಿ ದುಡಿಯಬಲ್ಲಂತ ಸಕ್ಷಮತೆ, ಸಾಮರ್ಥ್ಯ ಇರತಕ್ಕಂಥ ಒಬ್ಬ ಪ್ರಧಾನಮಂತ್ರಿಯನ್ನು ನಾವು ಈ ಬಾರಿ ಕಂಡಿದ್ದೇವೆ. ನಾವು.
ವೇದಿಕೆಯಲ್ಲಿರುವಂತಹ ಗಣ್ಯರವರನ್ನ ಪಕ್ಷಕ್ಕೆ ಬರಮಾಡಿಕೊಳ್ಬೇಕಂತ ಹೇಳಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಸಕ್ರಿಯ ಕಾರ್ಯಕರ್ತರಾದಂತಹ ವಿಲಿಯಂ ಮೊಂತೆರೋ, ಬೂತ್ ಮಟ್ಟದ ಸಕ್ರಿಯ ಕಾರ್ಯಕರ್ತರು ವಿಲಿಯಂ ಮೊಂತೆರೋ ಇವತ್ತು ಪ್ರಧಾನಿಯವರ ಕಾರ್ಯವೈಖರಿಯನ್ನು ಕಾಂಗ್ರೆಸ್ನ ವಂಶವಾದವನ್ನ ಅದಕ್ಕೆ ಪ್ರಬಲ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯನ್ನು ಬಯಸ್ತಾ ನಾವೆಲ್ಲರೂ ಒಟ್ಟಾಗಿ ಹಾಲು ಜೇನಿನಂತೆ.
ಇಲ್ಲಿ ಇವತ್ತು ದುಡ್ಡಿಗೋಸ್ಕರ ಬಂದವ ಕಾರ್ಯಕರ್ತರಿಲ್ಲ, ಜಾತಿ ನೋಡಿ ಇಲ್ಲಿ ಬಂದವರಿಲ್ಲ, ಮತ ನೋಡಿ ಇಲ್ಲಿ ಬಂದವರಿಲ್ಲ, ಭಾಷೆ ನೋಡಿ ಇಲ್ಲಿ ಬಂದವರಿಲ್ಲ. ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತನು ದೇಶದ ಚೌಕಿದಾರನಾಗಿ ಇಲ್ಲಿ ಬಂದಿದ್ದೀರಿ. ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳು. ಭಾರತೀಯ ಜನತಾ ಪಾರ್ಟಿ ಗೆದ್ರೆ ದೇಶದ ಉದ್ದಗಲಕ್ಕೂ ಭಾರತ್ ಭಾರತ್ ಮಾತಾ ಕಿ ಜೈ ಅನ್ನುವಂಥದ್ದು ಕೇಳುತ್ತೆ. ಕಾಂಗ್ರೆಸ್ ಗೆದ್ದರೆ ಪಾಕಿಸ್ತಾನದಿಂದ ಬಾಧೆ ಕೇಳುತ್ತೆ, ನೆನಪಿರಲಿ ನಿಮಗೆ.
ಮೋದಿ ಮತ್ತೆ ಪ್ರಧಾನಿ ಆದರೆ ಈ ದೇಶದಲ್ಲಿ ರಾಮನ ಭಾರತ ನೀವು ನೋಡ್ಬೋದು, ಕೃಷ್ಣನ ಭಾರತ ನೋಡ್ಬೋದು, ಶಂಕರಾಚಾರ್ಯರ ಭಾರತ ನೋಡ್ಬೋದು, ಮಧ್ವಾಚಾರ್ಯ ಭಾರತವನ್ನು ನೋಡ್ಬೋದು, ರಾಮಾನುಜಾಚಾರ್ಯ ಭಾರತ ನೋಡ್ಬೋದು, ಸ್ವಾಮಿ ವಿವೇಕಾನಂದರ ಭಾರತ ನೋಡ್ಬೋದು, ನಾರಾಯಣ ಗುರುಗಳ ಭಾರತ ನೋಡ್ಬೋದು, ಬಸವಣ್ಣನ ಭಾರತ ನೋಡ್ಬೋದು, ಅಂಬೇಡ್ಕರ್ ಭಾರತವನ್ನು ನೋಡ್ಬೋದು. ಮೋದಿ ಮತ್ತೆ ಪ್ರಧಾನಿ ಆದರೆ ಇಂಥವರ ಭಾರತ ಎದ್ದು ನಿಲ್ಲುತ್ತದೆ. ರಾಹುಲ್ ಗಾಂಧಿ ಪ್ರಧಾನಿ ಆದರೆ ಬಿನ್ ಲ್ಯಾಡನ್ ಸಂಸ್ಕೃತಿ ಎದ್ದು ನಿಲ್ಲುತ್ತದೆ, ಮಸೂದ್ ಅಜರ್ನ ಸಂಸ್ಕೃತಿ ದೇಶದಲ್ಲಿ ಎದ್ದು ನಿಲ್ಲುತ್ತದೆ, ಅಹಮದ್ ಮಸೀದನ ಭಾರತ ಎದ್ದು ನಿಲ್ಲುತ್ತದೆ. ಇದು ನಿಮ್ಗೆ ಇವತ್ತು ಅರ್ಥ ಆಗಬೇಕು. ಮೋದಿ ಅಂದರೆ ಯಾರು? ಮೋದಿ ಅಂದರೆ master of defence India. Modi ಅಂದರೆ ಡೆವಲಪಿಂಗ್ ಇಂಡಿಯಾ. ಮೋದಿ ಅಂದರೆ ಡೈನಮಿಕ್ ಇಂಡಿಯಾ. ಮೋದಿ ಅಂದರೆ ಡಿಗ್ನಿಟಿ ಇಂಡಿಯಾ. ಇದು ಮೋದಿ. ಬಂಧುಗಳೇ, ಇವತ್ತು ಬಹುದೊಡ್ಡ ಪ್ರಜಾಪ್ರಭುತ್ವದ ನಾಯಕ ನರೇಂದ್ರ ಮೋದಿ ಅವರು ಈ ದೇಶದ ಭಾರತೀಯ ಸಂಸ್ಕೃತಿಯ ಪ್ರತೀಕ, ಈ ದೇಶದ ಧರ್ಮದ ಪ್ರತೀಕ ಅವರು. ರಾಹುಲ್ ಗಾಂಧಿ ಕಲಬೆರಕೆಯ ಸಂಸ್ಕೃತಿಯ ಪ್ರತೀಕ, ಕಲಬೆರಕೆಯ ಸಂಸ್ಕೃತಿ ಪ್ರತೀಕ. ನಳಿನ್ ಗೆದ್ದರೆ ಪ್ರೈಮ್ ಮಿನಿಸ್ಟರ್ ಆಗೋದು ಮೋದಿ, ರಾಹುಲ್ ಗೆದ್ದರೆ ಪ್ರಧಾನಿ ಆದರೆ ದೇವೇಗೌಡ ಪ್ರಧಾನಿ ಆಗುತ್ತಾರೆ ಹೊರತು ರಾಹುಲ್ ಗಾಂಧಿ ಆಗೋದಿಲ್ಲ. ಕರ್ನಾಟಕ ಇದಕ್ಕೆ ಉದಾಹರಣೆ. 37 ಗೆದ್ದಂತಹ ಕುಮಾರಸ್ವಾಮಿಗೆ ಇವರು ಸಿಎಂ ಕೊಟ್ಟವರು, ಮತ್ತೆ ಈ 2 ಜನ ಗೆದ್ದವರಿಗೆ ಸಿಗುವುದಿಲ್ಲ ದೇವೇಗೌಡರಿಗೆ ಅಷ್ಟೇ. ಕಾಂಗ್ರೆಸ್ ಇಲ್ಲಿ ಯಾವುದಿಲ್ಲ. ಬರೆದಿಟ್ಟುಕೊಳ್ಳಿ, ಇವತ್ತು ತಾರೀಕು 29, ಇಷ್ಟು ಗಂಟೆಗೆ 12 ಗಂಟೆ ಆಯಿತು. ಜನ್ಮ ಜನ್ಮಕ್ಕೂ ರಾಹುಲ್ ಗಾಂಧಿ ಈ ದೇಶದ ಪ್ರಧಾನಿ ಆಗುವುದಿಲ್ಲ, ಆಗುವುದಿಲ್ಲ, ಆಗುವುದಿಲ್ಲ.
ಈ ಚುನಾವಣೆ ಬರೀ ಒಂದು ಪಕ್ಷಗೂ ಕ್ಷೇತ್ರಗೂ ಅಭ್ಯರ್ಥಿಗೆ ಮಾತ್ರ ಸೀಮಿತವಾದ ಚುನಾವಣೆ ಆಗ್ತದೆ. ಈ ಚುನಾವಣೆ ದೇಶದ ಭವಿಷ್ಯದ ಚುನಾವಣೆ, ನನದ ದುಂಬದ ಪೀಳಿಗೆದ ಉದ್ಧಾರದ ಚುನಾವಣೆ, ಜಗತ್ತಿನ ಭಾರತದ ಜಗದ್ಗುರು ಆದ ತೂಪುನಂಚಿನ ಚುನಾವಣೆ. ಈ ಚುನಾವಣೆಗೆ ಮಲ್ಪುನಂಚಿನ ಪ್ರತಿ ಒಂದು ಕಾರ್ಯಕರ್ತೆಲ ದೇಶಕ್ಕೆ ಆಪಿನ ಸೈನಿಕರಿಗೆ ಒಂದು ಪ್ರೋತ್ಸಾಹ ಕೊರ್ಪುನಂಚಿನ ಚುನಾವಣೆ. ಇಂಚಿನ ವ್ಯವಸ್ಥೆ ಈ ಚುನಾವಣೆ ನಮ್ಮ ಎದುರಿಸೋಡು ಬಂದ್ಬಿಡ ಹಿರಿಯರು ಬಾರಿ ಪೊರ್ಲುಡು ಬಾತಿಗೆ ಖಂಡಿತವಾದಲ್ಲ. ಕರಿನ ಒಂದು 5 ವರ್ಷದ ಅವಧಿ ಆ ಕರಿನ 2016ನೇ ಇರಿಸಬಿಡಿ ನರೇಂದ್ರ ಮೋದಿ ಪನ್ಪುನ ಒಂಜಿ ಪುದರದ ಮ್ಯಾಜಿಕ್ ಇದೆ. ನಮ್ಮ ಇಡೀ ದೇಶದ ಜನಕ್ಕೆ ಒಂದು ಉತ್ಸಾಹ ಬರ್ತದೆ. ನಮಗೆ 283 ಭಾರತೀಯ ಜನತಾ ಪಕ್ಷಕ್ಕೆ ಕರಿನ 30 ವರ್ಷದ ಇಷ್ಟಿಡು ತೂವಂದಿನ ಒಂಜಿ ಪಕ್ಷಕ್ಕೂ ಒಂಜಿ ಬಹುಮತ ಇದ್ದ ಒಂಜಿ ದಾಖಲೆಯನ್ನು ಮುರಿದು ನಮ್ಮ ಪಕ್ಷಕ್ಕೂ ಈ ಜನಕುಲು ಅಧಿಕಾರ ಕೊಡಿದೆ.
ಬಂಧುಗಳೇ, ಈ ಚುನಾವಣೆ ರಾಷ್ಟ್ರೀಯತೆ ಮತ್ತು ಅರಾಷ್ಟ್ರೀಯತೆಯ ಮಧ್ಯೆ ನಡೀತದೆ. ನಾವು ಯೋಚನೆ ಮಾಡಬೇಕು, ಈ ಚುನಾವಣೆಯಲ್ಲಿ ನಮ್ಗೆ ಯಾರು ಬೇಕು? ನಮಗೆ ಯಾರು ಬೇಕು? ನರೇಂದ್ರ ಮೋದಿ ಬೇಕಾ, ರಾಹುಲ್ ಗಾಂಧಿ ಬೇಕೇ? ನರೇಂದ್ರ ಮೋದಿ ಬೇಕಾ, ರಾಹುಲ್ ಗಾಂಧಿ ಬೇಕಾ? ನರೇಂದ್ರ ಮೋದಿ ಬೇಕಾ, ರಾಹುಲ್ ಗಾಂಧಿ ಬೇಕಾ? ನರೇಂದ್ರ ಮೋದಿ ಬೇಕಾ, ರಾಹುಲ್ ಗಾಂಧಿ ಬೇಕಾ? ಚೌಕಿದಾರ್ ಬೇಕಾ, ನಾಮದಾರ್ ಬೇಕಾ? ಚೌಕಿದಾರ್ ಬೇಕಾ, ನಾಮದಾರ್ ಬೇಕಾ? ಮುದ್ರಾ ಯೋಜನೆ ಕೊಟ್ಟವರು ಯಾರು? ಮುದ್ರಾ ಯೋಜನೆ ಕೊಟ್ಟವರು ಯಾರು? ಉಜ್ವಲ ಕೊಟ್ಟವರು ಯಾರು? ಆಯುಷ್ಮಾನ್ ಭವ ಕೊಟ್ಟವರು ಯಾರು? ಬೇಟಿ ಬಡಾವೋ ಬೇಟಿ ಬಚಾವೋ ಕೊಟ್ಟವರು ಯಾರು? ದೀನ್ ದಯಾಳ್ ವಿದ್ಯುದೀಕರಣ ಯೋಜನೆ ಕೊಟ್ಟವರು ಯಾರು? ದೀನ್ ದಯಾಳ್ ವಿದ್ಯುದೀಕರಣ ಯೋಜನೆ ಕೊಟ್ಟವರು ಯಾರು? ಪ್ರಧಾನಮಂತ್ರಿ ಆವಾಸ್ ಯೋಜನೆ ಕೊಟ್ಟವರು ಯಾರು? ಜನ್ಧನ್ ಯೋಜನೆ ಕೊಟ್ಟವರು ಯಾರು? ಜನ್ಧನ್ ಯೋಜನೆ ಕೊಟ್ಟವರು ಯಾರು? ಉಜ್ವಲದಲ್ಲಿ ಹಳ್ಳಿ ಹಳ್ಳಿಗಳಿಗೆ ಗ್ಯಾಸ್ ಕೊಟ್ಟವರು ಯಾರು? ಶೌಚಾಲಯಗಳನ್ನು ಕೊಟ್ಟವರು ಯಾರು? ಸ್ವಚ್ಛ ಭಾರತದ ಅಡಿಯಲ್ಲಿ ಶೌಚಾಲಯಗಳನ್ನು ಕೊಟ್ಟವರು ಯಾರು? ಈ ದೇಶದಲ್ಲಿ ಸಾಮಾನ್ಯ ವ್ಯಕ್ತಿಗೂ ಅದ್ಭುತವಾಗಿರ್ತಕ್ಕಂಥ ಚಿಂತನೆಗಳ ಮುಖಾಂತರ ATM card ಅನ್ನು ಕೊಟ್ಟವರು ಯಾರು? ATM card ಅನ್ನು ಕೊಟ್ಟವರು ಯಾರು? ಹಾಗಾಗಿ ಮುಂದಿನ ಪ್ರಧಾನಮಂತ್ರಿ ಯಾರು? ಮುಂದಿನ ಪ್ರಧಾನಮಂತ್ರಿ ಯಾರು? ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಈ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆಯಾಗಿ ಬೆಳಗುವುದಕ್ಕೆ ನಿಮ್ಮ ಆಶೀರ್ವಾದವನ್ನು ಕೇಳ್ತೇನೆ. 13ರಿಂದ 2018ರವರೆಗೆ ಈ ಜಿಲ್ಲೆಯಲ್ಲಿ 7 ಶಾಸಕರು ಕಾಂಗ್ರೆಸ್ ಇದ್ದಿದ್ದರು. ಬಂಧುಗಳೇ, ಆ 7 ಕಾಂಗ್ರೆಸ್ಸಿಗರು ಇಲ್ಲಿ ಇದ್ದಾಗ 6 ಜನ ಹಿಂದೂ ಕಾರ್ಯಕರ್ತರ ಹತ್ಯೆ ಆಯಿತು, 18 ಮರ್ಡರ್ಗಳಾಯಿತು, 2 ಡಬಲ್ ಮರ್ಡರ್ಗಳಾಯಿತು. ಇವತ್ತು ನಮಗೆ ಹೆಮ್ಮೆ ಇದೆ, ರಾಜೇಶ್ ನಾಯಕರ ತಂಡದಲ್ಲಿ 7 ಜನ ಶಾಸಕರಾಗಿದ್ದಾರೆ. ಒಂದು ವರ್ಷದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದೇ ಒಂದು ಮರ್ಡರ್ಗಳಾಗಲಿಲ್ಲ, ಒಂದೇ ಒಂದು ಕೊಲೆಗಳಾಗಲಿಲ್ಲ, ಒಂದೇ ಒಂದು ಸುಲಿಗೆಗಳಾಗಲಿಲ್ಲ. ಇದು ಭಾರತೀಯ ಜನತಾ ಪಾರ್ಟಿ, ಇದು ಭಾರತೀಯ ಜನತಾ.